ನಾವು ಕಟ್ಟುವ ತೆರಿಗೆಯ ಹಣದಿಂದಲೇ ದೇಶ ನಡೆಯುತ್ತೆ. ಆದರೆ ಈ ತೆರಿಗೆಯ ಭಾರವನ್ನ ಹೆಚ್ಚು ಹೊರ್ತಿರೋರು ಯಾರು? ದೇಶದ ಬೊಕ್ಕಸಕ್ಕೆ ಯಾರು ಹೆಚ್ಚು ಕೊಡುಗೆ ನೀಡ್ತಿದ್ದಾರೆ? ನೀವೊಬ್ಬ ಸಾಮಾನ್ಯ ಸಂಬಳ ಪಡೆಯುವ ನೌಕರರಾಗಿರ್ಬೋದು, ಸಣ್ಣ ವ್ಯಾಪಾರಿ ಆಗಿರ್ಬೋದು ಅಥವಾ ದಿನಗೂಲಿ ನೌಕರರಾಗಿರ್ಬೋದು. ದೇಶದ ಒಟ್ಟು ತೆರಿಗೆಯಲ್ಲಿ 80% ನಮ್ಮಂತಹ ಜನಸಾಮಾನ್ಯರಿಂದಲೇ ಸಂಗ್ರಹವಾಗತ್ತೆ ಅಂತ ನಿಮಗೆ ತಿಳಿದಿದೆಯಾ? ಬೃಹತ್ ಲಾಭ ಗಳಿಸುವ ಕಾರ್ಪೊರೇಟ್ ಕಂಪನಿಗಳು ಪಾವತಿ ಮಾಡೋದು 20% ತೆರಿಗೆ ಮಾತ್ರ ಯಾಕೆ? ಕಳೆದ 15 ವರ್ಷಗಳಲ್ಲಿ ನಮ್ಮ ಮೇಲೆ ಈ ಭಾರ ಹೇಗೆ ಹೆಚ್ಚಾಯಿತು ಮತ್ತು ಕಾರ್ಪೊರೇಟ್ಗಳ ಪಾಲು ಹೇಗೆ ಕಡಿಮೆಯಾಯಿತು? ಈ ಅಸಮತೋಲನಕ್ಕೆ ಕಾರಣ ಏನು ಮತ್ತು ನಮ್ಮ ಜೀವನದ ಮೇಲೆ ಇದರ ಪರಿಣಾಮಗಳೇನು? ಅದಕ್ಕೆ ಉತ್ತರ ಇಲ್ಲಿದೆ. ತೆರಿಗೆಗಳಲ್ಲಿ ನೇರ ತೆರಿಗೆ ಮತ್ತು ಪರೋಕ್ಷ ತೆರಿಗೆ ಅಂತ ಎರಡು ತರ ಇದೆ. ನೇರ ತೆರಿಗೆ ನಮ್ಮಿಂದ ನೇರವಾಗಿ ಸಂಗ್ರಹಿಸಲಾಗುವ ತೆರಿಗೆ. ಅವು ನಮ್ಮ ಆದಾಯದ ಮೇಲೆ ಅಥವಾ ನಮ್ಮ ಆಸ್ತಿಯ ಮೇಲೆ ವಿಧಿಸಲಾಗುವ ತೆರಿಗೆ. ನಾವದನ್ನ ಸರ್ಕಾರಕ್ಕೆ ನೇರವಾಗಿ ಪಾವತಿ ಮಾಡ್ತೇವೆ ಅಥವಾ ಅದನ್ನ ಉದ್ಯೋಗದಾತ ಕಂಪನಿಗಳು ನೇರವಾಗಿ ನಮ್ಮ ಸಂಬಳದಲ್ಲಿ ಕಡಿತಗೊಳಿಸಿ ಸರ್ಕಾರಕ್ಕೆ ಪಾವತಿ ಮಾಡ್ತವೆ. ಕಂಪನಿಗಳ ಮೇಲಿನ ಆದಾಯ ತೆರಿಗೆ ಮತ್ತು ಕಾರ್ಪೊರೇಟ್ ತೆರಿಗೆ, ಬಂಡವಾಳ ಲಾಭದ ತೆರಿಗೆ, ಆಸ್ತಿ ತೆರಿಗೆಯೂ ನೇರ ತೆರಿಗೆಯಲ್ಲಿ ಬರುತ್ತೆ. ಪರೋಕ್ಷ ತೆರಿಗೆಗಳನ್ನ ನಾವು ಖರೀದಿ ಮಾಡುವ ವಸ್ತುಗಳ ಬೆಲೆಗೆ ಸೇರಿಸಲಾಗುತ್ತೆ. ಹೆಸರೇ ಸೂಚಿಸುವಂತೆ ಅವುಗಳನ್ನ ನಮ್ಮ ಮೇಲೆ ಪರೋಕ್ಷವಾಗಿ ಹೇರಲಾಗುತ್ತೆ. ಬೇರೆಯವರು ಅದನ್ನ ಸಂಗ್ರಹಿಸಿ ನಮ್ಮ ಪರವಾಗಿ ಪಾವತಿ ಮಾಡ್ತಾರೆ. ಅತ್ಯಂತ ಮುಖ್ಯವಾದ ಪರೋಕ್ಷ ತೆರಿಗೆ ಅಂತಂದ್ರೆ ಸರಕು ಮತ್ತು ಸೇವಾ ತೆರಿಗೆ ಅಂದ್ರೆ GST. ದೊಡ್ಡ ಕಾರನ್ನ ಖರೀದಿ ಮಾಡಿದ್ರೆ ಅದರಲ್ಲಿ GST ಎಷ್ಟು ಅಂತ ಗೊತ್ತಾಗ್ಬೋದು, ನಾವದನ್ನ ಗಮನಿಸಬಹುದು. ಆದರೆ ದೈನಂದಿನ ಅಗತ್ಯದ ವಸ್ತು ಖರೀದಿ ಮಾಡುವಾಗ ನಾವದನ್ನ ನೋಡೋದಿಲ್ಲ. ಅಂಗಡಿಯ ಬಿಲ್ನಲ್ಲೂ ಅದು ಕಾಣಿಸ್ಕೊಳ್ಳೋದಿಲ್ಲ. ಪೆಟ್ರೋಲ್, ಡೀಸೆಲ್ ಮೇಲೆ ವಿಧಿಸಲಾಗುವ ಅಬಕಾರಿ ಸುಂಕದಂತಹ ಇತರ ಪರೋಕ್ಷ ತೆರಿಗೆಗಳಿವೆ. ರಾಜ್ಯಗಳು ಮದ್ಯದ ಮೇಲೆ ಅಬಕಾರಿ ಸುಂಕ ವಿಧಿಸುತ್ತೆ. ಆಮದು ಮಾಡಿಕೊಂಡ ಸರಕುಗಳ ಮೇಲೆ ವಿಧಿಸುವ ಕಸ್ಟಮ್ಸ್ ಸುಂಕ ಇದೆ. ಅಂದ್ರೆ ನೇರ ತೆರಿಗೆಗಳ ವಿಷಯಕ್ಕೆ ಬಂದಾಗ ನಾವು ಆದಾಯ ತೆರಿಗೆಯನ್ನ ಪಾವತಿಸ್ತೀವಿ ಮತ್ತು ಬಂಡವಾಳದ ಬಹುಪಾಲು ಲಾಭ ತೆರಿಗೆಯನ್ನ ಪಾವತಿಸ್ತೇವೆ. ಗ್ರಾಹಕರು ಕಾರ್ಪೊರೇಟ್ ತೆರಿಗೆ ಮತ್ತು ಬಂಡವಾಳ ಲಾಭದ ತೆರಿಗೆಯ ಒಂದು ಭಾಗವನ್ನ ಪಾವತಿ ಮಾಡ್ತಾರೆ. ಪರೋಕ್ಷ ತೆರಿಗೆಗಳ ವಿಷಯಕ್ಕೆ ಬಂದಾಗ ಬಹುತೇಕ ಎಲ್ಲ GSTಯನ್ನ ನಮ್ಮ ಮೇಲೇನೆ ಹೇರಲಾಗತ್ತೆ ಮತ್ತದು ನಾವು ಪಾವತಿ ಮಾಡುವ ಅಂತಿಮ ಬೆಲೆಯ ಭಾಗ ಆಗತ್ತೆ. ಅದೇ ರೀತಿ ಅಬಕಾರಿ ಸುಂಕವನ್ನು ಕೂಡ ನಮ್ಮಂತ ಗ್ರಾಹಕರಿಗೆ ವರ್ಗಾಯಿಸಲಾಗತ್ತೆ. ನಾವು ನೇರವಾಗಿ ಖರೀದಿ ಮಾಡುವ ವಿದೇಶಿ ಕಾರುಗಳಂತಹ ವಸ್ತುಗಳ ಮೇಲಿನ ಕಸ್ಟಮ್ಸ್ ಸುಂಕವನ್ನ ಸಂಪೂರ್ಣವಾಗಿ ನಮಗೆ ವರ್ಗಾಯಿಸಲಾಗತ್ತೆ. ಹೀಗೆ ಸಾಮಾನ್ಯ ಗ್ರಾಹಕರು ಒಟ್ಟು ತೆರಿಗೆಯ 80% ಪಾವತಿ ಮಾಡ್ತಾರೆ ಮತ್ತು ಕಾರ್ಪೊರೇಟ್ಗಳು ಅಥವಾ ಉತ್ಪಾದಕರು ಕೇವಲ 20% ಪಾವತಿ ಮಾಡ್ತಾರೆ. ಕೇವಲ 15 ವರ್ಷಗಳನ್ನ ಗಮನಿಸಿದ್ರೆ ಗ್ರಾಹಕರ ಮೇಲಿನ ತೆರಿಗೆಗಳು ಕೇಂದ್ರ ಮತ್ತು ಎಲ್ಲಾ ರಾಜ್ಯಗಳ ಒಟ್ಟು ತೆರಿಗೆ ಸಂಗ್ರಹದ ಸರಿಸುಮಾರು 65%, ಅಂದ್ರೆ ಮೂರನೇ ಎರಡು ಭಾಗಕ್ಕಿಂತ ಕಡಿಮೆ ಇತ್ತು ಮತ್ತು ಉಳಿದ 35% ಕಾರ್ಪೊರೇಟ್ಗಳು ಅಥವಾ ಉತ್ಪಾದಕರು ಪಾವತಿ ಮಾಡ್ತಿದ್ರು. ಈ 15 ವರ್ಷಗಳಲ್ಲಿ ನಮ್ಮ ಮೇಲಿನ ಹೊರೆ 65% 80%ಕ್ಕೆ ಏರಿದೆ. ಕಳೆದ 15 ವರ್ಷಗಳಲ್ಲಿ ಕಾರ್ಪೊರೇಟ್ಗಳ ತೆರಿಗೆ ಹೊರೆ ಕಡಿಮೆಯಾಗಿದೆ. ಸಾಮಾನ್ಯ ಗ್ರಾಹಕರು ದೇಶದ ಒಟ್ಟು ತೆರಿಗೆ ಸಂಗ್ರಹಣೆಯಲ್ಲಿ ಹೆಚ್ಚಿನ ಪಾಲನ್ನ ಭರಿಸ್ತಿದ್ದಾರೆ. ನಾವು ಆದಾಯ ತೆರಿಗೆಯ ಅತಿದೊಡ್ಡ ಭಾಗವನ್ನ ಪಾವತಿ ಮಾಡ್ತೀವಿ ಮತ್ತು GST ಮತ್ತು ಇತರ ಪರೋಕ್ಷ ತೆರಿಗೆಗಳಲ್ಲಿ ದೊಡ್ಡ ಪಾಲನ್ನ ಪಾವತಿ ಮಾಡ್ತೀವಿ. ಉತ್ಪಾದಕರಿಗೆ ಕಡಿಮೆ ತೆರಿಗೆ ವಿಧಿಸಿದ್ರೆ ಅವರು ಹೆಚ್ಚು ಹೂಡಿಕೆ ಮಾಡ್ತಾರೆ, ಉತ್ಪಾದನೆ ಹೆಚ್ಚುತ್ತೆ, ಆರ್ಥಿಕ ಬೆಳವಣಿಗೆ ಆಗತ್ತೆ, ಹೆಚ್ಚಿನ ಉದ್ಯೋಗಗಳು ಮತ್ತು ಜನರಿಗೆ ಹೆಚ್ಚಿನ ಸಂಬಳ ಸಿಗತ್ತೆ ಅಂತೆಲ್ಲ ಭಾವನೆ ಇತ್ತು. ಆದರೆ ಕಳೆದ ದಶಕದಲ್ಲಿ ಇದ್ಯಾವುದೂ ಆಗಿಲ್ಲ, ಬದಲಾಗಿ ಎಲ್ಲ ತದ್ವಿರುದ್ಧವಾಗಿದೆ.
ಹೂಡಿಕೆ ಕಡಿಮೆಯಾಗಿದೆ, ಒಳ್ಳೆಯ ಉದ್ಯೋಗಗಳು ಕಡಿಮೆಯಾಗಿವೆ ಮತ್ತು ಸಂಬಳ ದಶಕದ ಹಿಂದೆ ಎಷ್ಟಿತ್ತೋ ಅಷ್ಟೇ ಇದೆ. ಜಿಡಿಪಿಯ ಲೆಕ್ಕದಲ್ಲಿ ನೋಡಿದ್ರೆ ಒಟ್ಟು ತೆರಿಗೆ ಏರಿದೆ. 15 ವರ್ಷಗಳ ಹಿಂದೆ ತೆರಿಗೆ ಜಿಡಿಪಿಯ ಸುಮಾರು 16%ರಷ್ಟಿತ್ತು, ಈಗದು 19%ಕ್ಕೆ ಏರಿದೆ. ಆದ್ರಿಂದ ಒಟ್ಟು ತೆರಿಗೆ ಹೊರೆ ಹೆಚ್ಚುತ್ತಾ ಇದೆ. ಹಾಗಾಗಿ ನಾವು ಗ್ರಾಹಕರು ಒಟ್ಟು ತೆರಿಗೆಗಳಲ್ಲಿ ಹೆಚ್ಚಿನ ಪಾಲನ್ನ ಮಾತ್ರವಲ್ಲದೆ ಹೆಚ್ಚಿನ ಜಿಡಿಪಿ ಪಾಲನ್ನು ಕೂಡ ತೆರಿಗೆಯಾಗಿ ಕಟ್ತಿದ್ದೀವಿ. ಮಧ್ಯಮ ವರ್ಗಕ್ಕೆ ಹೆಚ್ಚು ತೊಂದರೆ ಕೊಡುವ ಸಂಗತಿ ಏನು ಅಂತಂದ್ರೆ, ಕಳೆದ 15 ವರ್ಷಗಳಲ್ಲಿ ಆದಾಯ ತೆರಿಗೆಯ ಪಾಲು ಹೇಗೆ ಹೆಚ್ಚಾಗಿದೆ. 15 ವರ್ಷಗಳ ಹಿಂದೆ ಕೇಂದ್ರ ಮತ್ತು ರಾಜ್ಯಗಳು ಸಂಗ್ರಹಿಸುವ ನೇರ ತೆರಿಗೆಗಳಲ್ಲಿ ಆದಾಯ ತೆರಿಗೆ 27%ರಷ್ಟಿತ್ತು. ಕಾರ್ಪೊರೇಟ್ ತೆರಿಗೆ ಡಬಲ್ ಆಗಿತ್ತು, ಅದು ಸುಮಾರು 59%ರಷ್ಟಾಗಿತ್ತು. 15 ವರ್ಷಗಳ ನಂತರ ಆದಾಯ ತೆರಿಗೆಯ ಪಾಲು 48%ಕ್ಕೆ ಏರಿದೆ ಮತ್ತು ಕಾರ್ಪೊರೇಟ್ ತೆರಿಗೆಯ ಪಾಲು 39%ಕ್ಕೆ ಇಳಿದಿದೆ. ಆದ್ರಿಂದ ನೇರ ತೆರಿಗೆಗಳಲ್ಲಿ ಸರಿಸುಮಾರು 1/4ರಷ್ಟಿದ್ದ ಆದಾಯ ತೆರಿಗೆ ಈಗ ಬಹುತೇಕ ಅರ್ಧಕ್ಕೆ ಏರಿದೆ. ಆದರೆ ಕಾರ್ಪೊರೇಟ್ ತೆರಿಗೆ ಹಿಂದೆ ಸರಿಸುಮಾರು 60%ಕ್ಕಿಂತ ಸ್ವಲ್ಪ ಕಡಿಮೆ ಇದ್ದಿದ್ದು ಈಗ 40%ಕ್ಕಿಂತ ಕಡಿಮೆ ಇಳಿದಿದೆ. ಕಾರ್ಪೊರೇಟ್ ತೆರಿಗೆಯನ್ನ ಮೊದಲ ಬಾರಿಗೆ ಕೋವಿಡ್ ಹೊತ್ತಲ್ಲಿ ಆದಾಯ ತೆರಿಗೆಗಿಂತ ಕಡಿಮೆ ಮಾಡಲಾಯಿತು. ಆಗಿನ ಸ್ಥಿತಿಯಲ್ಲಿ ಅದು ಒಪ್ಪಬಹುದಾದಂಥ ಕ್ರಮ ಆಗಿತ್ತು. ಆದರೆ ಈಗ ಆರ್ಥಿಕತೆ ಚೇತರಿಸಿಕೊಂಡ ನಂತರವೂ ಕಾರ್ಪೊರೇಟ್ ತೆರಿಗೆಯ ಪಾಲು ಅಲ್ಲೇ ಇದೆ. ನಿಜ ಹೇಳಬೇಕು ಅಂತಂದ್ರೆ ಇನ್ನೂ ಕಡಿಮೆಯಾಗಿದೆ. ಇವು ಜನಸಾಮಾನ್ಯರಾಗಿರುವ ನಾವು ತಪ್ಪಿಸ್ಕೊಳ್ಳೋಕೆ ಸಾಧ್ಯವಾಗದ ತೆರಿಗೆಗಳು ಹಲವಿದೆ. ನಾವು GST ಹೆಚ್ಚಿದೆ ಅನ್ನೋ ಕಾರಣಕ್ಕೆ ಕಾರನ್ನ ಖರೀದಿ ಮಾಡದೇ ಇರ್ಬೋದು. ಆದರೆ ಆದಾಯ ತೆರಿಗೆಯನ್ನ ಸಂಬಳ ಹಾಕುವಾಗಲೇ ಕಡಿತಗೊಳಿಸಲಾಗತ್ತೆ, ನಾವು ಅದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಸಂಗತಿ ಏನು ಅಂತಂದ್ರೆ, ಕಾರ್ಪೊರೇಟ್ ತೆರಿಗೆಯ ಪಾಲಿನಲ್ಲಿನ ಈ ಕುಸಿತ ಮತ್ತು ಆದಾಯ ತೆರಿಗೆಯ ಪಾಲಿನ ಏರಿಕೆ ನಮ್ಮ ಸಂಬಳಗಳು ಸಂಪೂರ್ಣ ಇದ್ದ ಸ್ಥಿತಿಯಲ್ಲೇ ಇರುವಾಗ ನಡೀತಿದೆ. ಹೆಚ್ಚು ತೆರಿಗೆ ಕಟ್ಟೋರ ಸಂಬಳ ಏರ್ತಾ ಇಲ್ಲ. ಆದರೆ ಕಡಿಮೆ ತೆರಿಗೆ ಕಟ್ಟುವ ಕಾರ್ಪೊರೇಟ್ ಲಾಭಗಳು ದಾಖಲೆಯ ಗರಿಷ್ಠ ಮಟ್ಟದಲ್ಲಿವೆ. ಆದಾಯ ತೆರಿಗೆ ಅನುಪಾತ 15 ವರ್ಷಗಳ ಹಿಂದೆ ಜಿಡಿಪಿಯ 1.8%ರಷ್ಟಿತ್ತು, ಇಂದು ಅದರ ಪಾಲು 3.6%ಕ್ಕೆ ಡಬಲ್ ಆಗಿದೆ. ಮತ್ತೊಂದು ಕಡೆ ಕಾರ್ಪೊರೇಟ್ ತೆರಿಗೆ 15 ವರ್ಷಗಳ ಹಿಂದೆ 3.9% ಆಗಿತ್ತು, ಈಗದು 3%ಗೆ ಇಳಿದಿದೆ. ಗ್ರಾಹಕರು ಪಾವತಿ ಮಾಡುವ ತೆರಿಗೆಗಳು 2010-11ರಲ್ಲಿ 10.7ರಷ್ಟು ಅಥವಾ ಜಿಡಿಪಿಯ ಸುಮಾರು 11%ರಷ್ಟಿತ್ತು, ಅದೀಗ ಸುಮಾರು 15%ಕ್ಕೆ ಏರಿದೆ. ಉತ್ಪಾದಕರು, ಹೆಚ್ಚಾಗಿ ಕಾರ್ಪೊರೇಟ್ಗಳು ಪಾವತಿ ಮಾಡುವ ತೆರಿಗೆ 15 ವರ್ಷಗಳ ಹಿಂದೆ 5.7ರಷ್ಟಿತ್ತು, ಅದೀಗ 3.7ಕ್ಕೆ ಇಳಿದಿದೆ. ಅಂದರೆ ನಾವು ಕಟ್ಟುವ ತೆರಿಗೆ 15 ವರ್ಷಗಳಲ್ಲಿ 65%ರಿಂದ 80%ಕ್ಕೆ ಏರಿದೆ. ಉತ್ಪಾದಕರು ಅಂದರೆ ಹೆಚ್ಚಾಗಿ ಕಾರ್ಪೊರೇಟ್ಗಳು ಪಾವತಿ ಮಾಡುವ ತೆರಿಗೆ 35%ರಿಂದ 20%ಕ್ಕೆ ಇಳಿದಿದೆ. ಹಾಗಾಗಿ ಕಾರ್ಪೊರೇಟ್ಗಳ ಕೈಯಲ್ಲಿ ಈಗ ಸಿಕ್ಕಾಪಟ್ಟೆ ದುಡ್ಡಿದೆ, ಅವರು ಕಡಿಮೆ ತೆರಿಗೆಗಳನ್ನು ಪಾವತಿ ಮಾಡ್ತಿದ್ದಾರೆ. ಆದರೆ ಗ್ರಾಹಕರಾದ ನಮ್ಮ ಬಳಿ ಖರ್ಚು ಮಾಡೋಕೆ ಹಣ ಇಲ್ಲ. ಈ ಅಂಕಿಅಂಶಗಳು ಕೇವಲ ಸಂಖ್ಯೆಗಳಲ್ಲ, ಅವು ನಮ್ಮ ಆರ್ಥಿಕ ವಾಸ್ತವದ ಕಠೋರ ಸತ್ಯವನ್ನ ತೆರೆದಿಡತ್ತೆ. ಕಾರ್ಪೊರೇಟ್ಗಳಿಗೆ ತೆರಿಗೆ ವಿನಾಯಿತಿ ನೀಡಿದ್ರೆ ಹೂಡಿಕೆ ಹೆಚ್ಚಿ ಉದ್ಯೋಗ ಸೃಷ್ಟಿಯಾಗಿ ದೇಶದ ಆರ್ಥಿಕತೆ ಬೆಳೆಯುತ್ತೆ ಅನ್ನೋ ವಾದ ಕಳೆದ ದಶಕದಲ್ಲಿ ಹುಸಿಯಾಗಿದೆ.
ಬದಲಾಗಿ ತೆರಿಗೆಯ ಹೊರೆ ಜನಸಾಮಾನ್ಯರ ಹೆಗಲಿಗೆ ವರ್ಗಾವಣೆಯಾಗಿದ್ದು, ಕಾರ್ಪೊರೇಟ್ ಲಾಭಗಳು ಗಗನಕ್ಕೇರ್ತಾ ಇದ್ರೆ ಸಾಮಾನ್ಯರ ಕೊಳ್ಳುವ ಶಕ್ತಿ ಕುಸಿತಿದೆ. ಅಭಿವೃದ್ಧಿಯ ಫಲ ಕೆಲವೇ ಕೆಲವು ಜನರ ಕೈಯಲ್ಲಿ ಕೇಂದ್ರೀಕೃತವಾಗ್ತಿದೆ ಅನ್ನೋದಕ್ಕೆ ಇದು ಸ್ಪಷ್ಟ ನಿದರ್ಶನ. ಆರ್ಥಿಕ ಸಮತೋಲನ ಮತ್ತು ಸಾಮಾಜಿಕ ನ್ಯಾಯವನ್ನ ಸಾಧಿಸಬೇಕಾದ್ರೆ ತೆರಿಗೆ ನೀತಿಗಳಲ್ಲಿ ನ್ಯಾಯಸಮ್ಮತವಾದ ಬದಲಾವಣೆ ಅತ್ಯಗತ್ಯ. ತೆರಿಗೆಯ ಹೊರೆ ಆದಾಯಕ್ಕೆ ಅನುಗುಣವಾಗಿ ನ್ಯಾಯಯುತವಾಗಿ ಹಂಚಿಕೆ ಆದಾಗ ಮಾತ್ರ ಸರ್ವರನ್ನೂ ಒಳಗೊಂಡ ಸಮೃದ್ಧ ಸಮಾಜವನ್ನ ನಿರ್ಮಿಸೋಕೆ ಸಾಧ್ಯ. ಈ ನಿಟ್ಟಿನಲ್ಲಿ ನಾವು ಪ್ರಶ್ನಿಸಬೇಕಾದ, ಚಿಂತಿಸಬೇಕಾದ ಸಮಯ ಇದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.